ಯಾಕೆ ರಾಜವ್ವ ಈ ಕಡೆ ಕರ್ಕೊಂಬರಾಕತ್ತಿದಿ? ಏ, ಇದು ಯಾರ ರೂಮು ನಿಂದ? ಆ ರೂಮಲ್ಲ, ಇಲ್ಲಿ ಕರ್ಕೊಂಬರಾಕತ್ತಿ, ಏನಾತ? ಬಾ ಬೇವ, ಒಳಗರ ಬಾ, ಹೇಳ್ತಾನಂತ. ಅಲ್ಲೇ ಬಾಗಲಾಗ ನಿಂತ್ಕೊಂಡ್ ಮಾತಾಡತ್ತಿದ್ದಿ, ಬಾ, ಇಲ್ಲೇ ಮಕ್ಕೊಳತನ ಈಗ ಬಾ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದರಿ? ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೊಂಡಿನಿ. ಎಲ್ಲರೂ ಕೇಳೋದು ಒಂದ, ಎಲ್ಲ ವಿಡಿಯೋದಾಗೂ ಕೇಳಕತ್ತೀನಿ ಅಂದ್ರೆ ಅದು ವಿಡಿಯೋ ಎಷ್ಟು ಇಂಟ್ರೆಸ್ಟಿಂಗ್ ಆಗಿರ್ಬೋದು ಅಂತ ನೀವೇ ತಿಳ್ಕೊರಿ. ಪ್ಲೀಸ್ ಎಲ್ಲರೂ ಹೋಗಿ ನೋಡ್ರಿ. ತಾಯಿ ಇಲ್ಲದ ತವರೂರು ಭಾಗ 2 ಬಂದಿದೆ, ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತೀನಿ. ಹಂಗೆ ನಿಮ್ಮ ಸಪೋರ್ಟು ಇರಲಿ. ಹಂಗೆ ಒಂದೊಂದು ದಿನಕ್ಕೆ ಎರಡಿಲ್ಲ ಅಂದ್ರೆ ಮೂರು ವಿಡಿಯೋಸ್ ಬರ್ತೈತಿ RN cartoon Raichur ಚಾನಲಲ್ಲಿ. ಪ್ಲೀಸ್ ಹೋಗ್ರಿ ನೋಡ್ರಿ, ನಿಮ್ಗೂ ಅದು ಇಷ್ಟ ಆಗ್ತೈತಿ ಅನ್ಕೊಂಡೇನಿ. ಯಾರೆಲ್ಲ ನೋಡ್ತಾರಲ್ಲ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಕಮೆಂಟ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನೀವು ಯಾರ್ಯಾರು ನೋಡಿರಿ ಯಾರ್ಯಾರಿಲ್ಲ ಅಂತ ನನಗೆ ಗೊತ್ತಾಗ್ತೈತಿ. ನನ್ನ ಸಬ್ಸ್ಕ್ರೈಬರ್ಸು ಪ್ಲೀಸ್ ಎಲ್ಲರೂ ನೋಡ್ತೀರಿ ಅಂತ ಅನ್ಕೊಂಡಿನಿ. ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡ್ರೆ ನಾನು ಇದೇ ಚಾನಲ್ದಾಗ ಹಾಕಬೇಕು ಅಂತ ಅನ್ಕೊಂಡು ಎಲ್ಲನೂ ಅಂದ್ರೆ ಒಂದೇ ವಿಡಿಯೋ ಒಂದೇ ಚಾನಲ್ದಾಗ ಎಲ್ಲನೂ ಹಾಕಿದ್ರೆ ಅದು ಇಂಟ್ರೆಸ್ಟಿಂಗ್ ಅಂದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ, ಇದು ಯಾವುದು ಇದು ಯಾವುದು ಅಂತ ಕನ್ಫ್ಯೂಸ್ ಆಗ್ತದೆ ಅಂತೇಳಿ ಅದು RN channel ನಾನು ಮುಂಚೆನೇ ಮಾಡಿದ್ನಿ. ಅದ್ರಾಗ ವಿಡಿಯೋಸ್ ಹಾಕಕ್ಕೆ ಆಗ್ತಾ ಇರಲಿಲ್ಲ. ಅದು ಯಾಕೋ ಅದ್ರಾಗ ಅವು ಇವು ವಿಡಿಯೋಸ್ ಹಾಕಿದ್ದಿ ಅಂತೇಳಿ ಬೇರೆ ಮಾಡಿದ್ನಿ, ಅದು ಸ್ಟೋರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತ ಹೇಳಿ. ಆದರೆ ಇವಾಗ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು RN Raichur cartoon ಚಾನಲ್ದಲ್ಲೇ ಹಾಕತ್ತೀನಿ. ಪ್ಲೀಸ್ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ನೀವು ನನ್ನ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡು ಆ ಒಂದು ಚಾನಲ್ದಲ್ಲಿ ನಾನು ವಿಡಿಯೋಸ್ನ ಹಾಕತ್ತೀನಿ. ನಿಮ್ಮ ಸಪೋರ್ಟು ನನ್ನ ಮೇಲೆ ಇರ್ತೈತಿ ಅಂತ ಅನ್ಕೊಂಡಿನಿ. ಹಂಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯವ್ವ, ನಾನು ನಿನ್ನ ಮುಂದೆ ಒಂದು ವಿಷಯನ ಮುಚ್ಚಿಟ್ಟನ್ವೆ, ಅದನ್ನು ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗವಲ್ತು. ಏನದು? ಯಾಕೆ ಇಷ್ಟು ಸಪ್ಪಗಾಗಿ? ನೀನು ನೋಡಿರ ಹೆಂಗಾಗಿ ನೋಡು, ನಿನ್ನ ಮುಖ ನೋಡೋಕೆ ಆವತ್ತು ಒಣಗಿ ಶುಂಠಿ ಹಂಗೆ ಆಗಿಬಿಟ್ಟಿದಿ. ಏನಾತ ಅಕ್ಕ? ಒಳಗೆ ಬರ್ಲೇನ? ಬಂತಾನೆ ಇದೊಂದು ಬಿಡಾಡಿ, ಏನು ಬ್ಯಾಡ ಅನ್ನೋದ್ರ ಹೆಂಗೆ? ಸರಿ ಬಾ ನಿತ್ಯ. ಹಾಯ್ ಆಂಟಿ, ಹೇಗಿದ್ದೀರಾ? ಹಾಯ್, ಚಲೋ ಅದನ. ನೀ ಆರಾಮದೇನ? ಅಲ್ಲ, ಇಷ್ಟು ಜಲ್ದಿ ಮದುವೆ ಆಗಿತ್ತೆ ನಿಂದ? ಹಾಂ ಹಾಂ, ಯಾಕೆ ಕಾಲೇಜ್ಗೆ ಹೋಗಂಗಿಲ್ಲೇನ? ಯಾಕೆ ಇಷ್ಟು ಜಲ್ದಿ ಮದುವೆ ಆದಿ? ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮದುವೆ ಆಗ್ಬೇಕಿಲ್ಲ? ಇನ್ನೂ ಸಣ್ಣಾಕ್ಯದಿ ನೋಡ್ರಿ, ಸಣ್ಣ ಹುಡುಗಿ ಹಂಗೆ ಕಾಣ್ತಿದಿ. ಇಷ್ಟು ಜಲ್ದಿ ಯಾಕೆ ಮದುವೆ ಆದ್ವಾ? ಈಗ ಎಲ್ಲರೂ ಏನ ನಾ ಅದನ್ನ ಕಲಿತೇನೆ, ನಾ ಇದನ್ನ ಕಲಿತೇನೆ ಅಂತ ಕೆಲಸ ನಾ ಹಂಗೀಗ ಮದುವೆ ಬೇಡ ವಲ್ಲೆ ವಲ್ಲೆ ಅಂತಾರು. ನೀ ನೋಡ್ರಿ ಇಂತ ಜಲ್ದಿ ಮದುವೆ ಕುಂತಿಲ್ಲವ, ಯಾಕೆ ಏನಾತು? ಅಯ್ಯೋ ಆಂಟಿ, ಏನು ಅನ್ಕೋಬೇಡ್ರಿ, ನನಗೂ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ. ಆದ್ರೆ ಏನು ಮಾಡೋದು, ಮನೆಯವರೆಲ್ಲ ಬಲವಂತ ಮಾಡಿದಕ್ಕೆ ಮದುವೆ ಆಗ್ಬೇಕಾಗಿ ಬಂತು. ನಿಮ್ಮನ್ನು ಕರೆಯೋಕೆ ಆಗಲಿಲ್ಲ ಆಂಟಿ, ಏನು ಅನ್ಕೊಳಕ್ ಹೋಗ್ಬೇಡ್ರಿ, ಬೇಜಾರು ಮಾಡ್ಕೋಬೇಡ್ರಿ ಆಂಟಿ. ನಿಮ್ಮನ್ನ ಮದುವೆ ಕರಿಬೇಕಂತ ಭಾಳ ಅನ್ಕೊಂಡಿದ್ನಿ, ಆದ್ರೆ ಅಕ್ಕ ನಾನು ಸುಮ್ಮನೆ ಇದ್ಲು, ಅದಕ್ಕೆ ನಾನು ಹೆಂಗೆ ಕರೀಲಿ, ಅದಕ್ಕಾಗಿ ನಾನು ಸುಮ್ಮನೆ ಆಗಿಬಿಟ್ಟಿನ್ರಿ. ಅಂಕಲ್ ಅದು ಎಲ್ಲ ಆರಾಮದಾರ್ರಿ? ಅಯ್ಯವ್ವ, ನಿಮ್ಮ ಅಂಕಲ್ ಇಲ್ಲ ಅಂತ ಗೊತ್ತಿಲ್ಲ ನಿಂಗೆ? ನಿಮ್ಮ ಅಂಕಲ್ ಇಲ್ಲ, ನಾನು ಒಬ್ಬಾಕೆ ಮಗ ಅದಾನ, ಒಬ್ಬಾಕೆ ಸೊಸಿ ಅದಾಳ. ಅವರು ಇಲ್ಲಿ ಇರಂಗಿಲ್ಲ ಅನ್ನಂತೆಕ, ಅವರು ಬೇರೆ ಊರಾಗಿರ್ತಾರವ. ನನ್ನ ಮಗ ಅಲ್ಲೇ ಬೇರೆ ದೇಶನ್ಯಾಗ ಅಲ್ಲೇ ನೌಕರಿ ಮಾಡಾಕತ್ತಾನ. ಮನ್ಯಾಗ ನಾನು ಒಬ್ಬಾಕೆ ಇರ್ತಾನ, ಅವಾಗ ಅವಾಗ ಬಂದು ಹೋಗಿ ಮಾಡ್ತಾನಂತ. ಹೌದವ್ವ, ಏನು ಮಾಡ್ತಾನವ ಹುಡುಗ? ಅಯ್ಯೋ ಹೌದಾ ಆಂಟಿ, ಅಂದರೆ ನೀವು ಒಬ್ಬರೇ ಇರ್ತೀರ ಮನೇಲಿ? ಅದಕ್ಕೆ ಅಕ್ಕ ನಿಮ್ಗೆ ಹೇಳಿಲ್ಲ ಅಂತ ಅನ್ಸತಿ. ಅಯ್ಯೋ, ಆ ಅಕ್ಕನ ಗಂಡ ಏನು ಮಾಡ್ತಾರಲ್ಲ, ನಮ್ಮ ಯಜಮಾನ್ರು ಅದೇ ಮಾಡ್ತಾರೆ ಕೆಲಸ. ಓಹೋ ಹೌದನ, ಚಲೋ ಆತ್ ಬಿಡಂಗಾರ. ಅಂದ್ರೆ ಇವ್ರ ಮನೆಯವರು ನಿಮ್ಮ ಮನೆಯವರು ಒಂದೇ ಕಡೆ ಕೆಲ್ಸಕ್ಕೆ ಹೋಗ್ತಾರೆ ನಂಗಾರ?
ಹ್ಞೂ, ಒಂದೇ ಕಡೆನೇ ಕೆಲಸ ಮಾಡೋದು ಆಂಟಿ. ನಿಮಗೆ ನೀರು ತೊಗೊಂಬರ್ಲ ಕುಡಿಯಾಕ? ಹ್ಞೂ ಹ್ಞೂ ನೀನು ಸಾಕ ಮಾತು ಬಿಟ್ಟ ಒಂದೀಟ ಹೊರಗೆ ಹೋಗ್ತೇನ, ನಾ ತೊಗೊಂಬರ್ತೇನೆ ಹೋಗು. ನೀ ನಮ್ಮ ಅವಾಗೇನ ನೀರು ಗೀರೆಲ್ಲ ತಂದು ಕೊಟ್ಟು ಸೇವೆ ಮಾಡೋದು ಬೇಕಾಗಿಲ್ಲ, ನಡೆದು ಬಿಡು ಮೊದಲು ಇಲ್ಲಿಂದ. ಅಲ್ಲ ಹುಚ್ಚಿ, ಯಾರ ಹಿಂಗೆ ಮಾತಾಡ್ತಾರನ? ಪಾಪ ಹುಡುಗಿ ಎಷ್ಟು ಚಂದ ನೀರು ಬೇಕನ ಅಂತದೆಲ್ಲ ಕೇಳಾತತಿ, ನೀ ನೋಡಿದ್ರೆ ಹಿಂಗೆ ಮಾತಾಡ್ತೀಯಲ್ಲ. ಅಷ್ಟು ಚಂದ ಮಾತಾಡೋ ಹುಡುಗರಿಗೆ ಯಾರ ಹಿಂಗೆ ಅಂತಾರೇನ? ಅಲ್ಲ, ನಿನ್ನ ತಂಗಿ ಹಂಗದಾಳು, ಆಕಿಗೆ ನೋಡ್ರೆ ನೀನು ಹಿಂಗೆ ಮಾತಾಡ್ತಿಲ್ಲ. ಯವ್ವ, ನೀ ಸುಮ್ಮನೆ ಬಿಡ್ಬೆ, ನಿನಗೇನು ಗೊತ್ತಾಗಂಗಿಲ್ಲ. ಎಲ್ಲ ಹೇಳಿದ್ಮೇಲೆ ನೀನು ಹೆಂಗೆ ಮಾತಾಡ್ತೀನಿ ಅನ್ನೋದು ನನಗೆ ಗೊತ್ತಾಕತ್ತಂತ. ಈಗ ಯಾರು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ನಮ್ಮ ಅತ್ತಿ ಇಲ್ಲ, ನಮ್ಮ ಅತ್ತಿ ಅಣ್ಣನ ಮಗಳಿಕಿ ನಿತ್ಯ ಅಂತೇಳಿ. ಅಯ್ಯೋ ಹೌದನ, ನನಗೆ ಗೊತ್ತೇ ಇರಲಿಲ್ಲ ನೋಡುವ. ಏನು ಅನ್ಕೋಬೇಡವ ನಿತ್ಯ. ಒಂದು ಗ್ಲಾಸ್ ನೀರು ತೊಗೊಂಬರ್ತೇನೆ ಇವ. ಅಯ್ಯೋ ಆಂಟಿ, ನೀವು ಕೇಳೋದು ಹೆಸ್ರೆ, ನಾ ತರೋದು ಹೆಸ್ರೆ. ನನಗೂ ಅಮ್ಮ ಇಲ್ಲ, ನಮ್ಮಪ್ಪ ಒಬ್ರ. ಚಲೋ ಆತು, ನೀವು ನನಗೆ ಅಮ್ಮ ಇದ್ದಂಗೆ ಆದ್ರಿ. ನನಗೆ ಭಾಳ ಖುಷಿ ಆಯಿತು ನಿಮ್ಮನ್ನು ನೋಡಿ. ನನ್ನ ಅಮ್ಮನ ನನಗೆ ಸಿಕ್ಕಿದ್ರಿ ಅನ್ನೋಟ ಖುಷಿ ಆಗಿಬಿಡ್ತು. ಹೋಯ್ ತೊಗೊಂಬರ್ತೇನೆ ಆಂಟಿ, ನೀರಷ್ಟೇ ಯಾಕೆ, ಚಾನ ತೊಗೊಂಬರ್ತೇನೆ ರೀ. ಯವ್ವ, ಎಷ್ಟು ಒಳ್ಳೆ ಮನ್ಸವ್ವ ನಿಂದ. ಆ ತೊಗೊಂಬರೋಗ್ಯವ ಒಂದಿಟ. ನಿನಗೆ ನನಗಿಂತ ಅಕ್ಕಿ ಜೊತೆನ ಜಾಸ್ತಿ ಮಾತಾಗ್ಬಿಟ್ಟವು. ಈಗ ನೀನು ನನ್ನ ಮಾತಾಡ್ಸಕ್ ಬಂದಿಯೋ ಆಕಿನ ಮಾತಾಡ್ಸಕ್ ಬಂದಿಯೋ ನನಗಂತೂ ಒಂದು ತಿಳಿವಾತ್ ನೋಡು. ನಡಿಯ ಕಡೆ, ಎದಕ್ರ ಬಂದಿದ್ದೀ ಇಲ್ಲಿ? ಯಾಕ್ಲಿ ಇಷ್ಟೇ ಯಾಕೆ ಸಿಟ್ ಮಾಡ್ಕೊಳಕತ್ತಿ? ಅಲ್ಲ, ಬಂದು ಮಾತಾಡ್ಸಿದ ಹುಡುಗಿನ ಮಾತಾಡ್ಸಿರಿ ಏನಾತು? ಆಕೆ ಯಾರು ಗೊತ್ತೇನ? ಗೊತ್ತೇನು ನಿನಗೆ? ನಾ ಯಾಕೆ ಈ ರೂಮ್ನಾಗ ಅದನ್ನ ಗೊತ್ತೇನು ನಿನಗೆ? ನಿನಗೇನು ಗೊತ್ತಿರ್ತದೆ ಬದ್ನಿಕಾಯಿ? ನಿನಗೆಲ್ಲ ಇದೆಲ್ಲ ಎಲ್ಲಿ ಗೊತ್ತಿರ್ತೈತಿ? ಅಯ್ಯೋ ಶಿವನ, ನಂಗೇನು ಗೊತ್ತಾ ಬಂಗಾರ? ಏನಾತು ಹೇಳ, ಯಾಕೆ ಅಳಾಕತ್ತೀವ ನನ್ನವ್ವ? ನನ್ನ ಮುದ್ದು ಅಲ್ಲ, ನನ್ನ ಬಂಗಾರ ಅಲ್ಲ ನೀನು. ಯಾಕೆ ಅಳಾತಿದ್ದೀವ ರಾಜವ, ಯಾಕೆ ಅಳಾತಿ ಹೇಳ? ಆಕೆ ಆಕೆ ನನ್ನ ಗಂಡನ ಎರಡನೇ ಏಂತಿದಾಳವ್ವ, ನಿನಗೆ ಗೊತ್ತಿಲ್ಲೇನು? ನನ್ನ ಗಂಡಗೆ ಎರಡನೇ ಮದುವೆ ಮಾಡಿದ್ರು. ಏನು ಹೇಳತ್ತೀನಿ ನೀನು? ಎರಡನೇ ಹೆಂಡತಿ? ನೀ ಕರೆ ಹೇಳತ್ತೇನ? ನನಗಿದು ನಂಬಕ್ಕಾಗವಲ್ತ. ನಮ್ಮ ಅಳಿ ಅಂದ್ರೆ ಎರಡನೇ ಮದುವೆ ಆಗ್ತಾರ? ಅಲ್ಲಲ್ಲಿ ಅದ ಹೆಂಗೆ ಸಾಧ್ಯ? ನಾನಿಲ್ದ ನೀನು ಹೆಂಗೆ ಒಪ್ಕೊಂಡಿ? ನನಗೊಂದು ಮಾತು ಹೇಳ್ದ. ಆಗ್ತಾರೇನ್ ಬಿ, ಈಗ ಬಂದಿದ್ಲಲ್ಲ ಆಕೆ ನನ್ನ ಹಾಕಿದ್ದರು, ಆಕೆನ ಎರಡನೇ ಹೆಂಡತಿ. ಅವರು ನಾನಿಲ್ದಾಗ ಆಕೆ ಜೊತೆ ಒಂದಿನ ಎಲ್ಲ ಕಳೆದು ಬಿಟ್ಟಾರ. ನಾನು ಹೊರಗೆ ಹೋಗಿ ಬರುವಾಗ ಅವ್ರಿಗೇನೋ ಆಗಿತ್ತಂತ, ಅವ್ರಿಗೆ ಗೊತ್ತಿಲ್ಲಂತ. ಆಕೆ ನನ್ನ ಅನ್ನ ಅನ್ಕೊಂಡು ಕಾಸ ಆಕೆ ಜೊತೆ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟಾರಂತ. ನಾನು ಬಂದು ನೋಡಿದ್ನಿ, ರೂಮಿಗೆ ಹೋಗ್ಬಿಡ್ದಂದ್ರೆ ಇಬ್ಬರು ಕೂಡ ಮಕ್ಕೊಂಡಿದ್ರು. ಅದನ್ನ ನೋಡಿ ನನಗೆ ಏನು ಮಾಡ್ಬೇಕಂತ ಗೊತ್ತಾದ ಶಿಸ್ತ ಜಗಳ ಮಾಡಿ ಎಲ್ಲ ಮಾಡೀನಿ. ಆಮೇಲೆ ನಮ್ಮ ಅತ್ತೆ ಅವ್ರ ಅಣ್ಣ ಬಂದು ಹಿಂಗೆಲ್ಲ ಆಗೈತಿ, ನನ್ನ ಮಗಳು ಹೋಟೆಲ್ ಅದು ಉಳಿದ್ರೆ ಏನು ಮಾಡೋದು ಹಂಗೆ ಹಿಂಗಂತ ಎಲ್ಲ ಅಂದು ಆಕೆಗೆ ಮದುವೆ ಮಾಡಿಸಂತೇಳಿ ಅತ್ತೆ ಮಗ ಹೇಳಿದರು. ಅದಕ್ಕೆ ಅತ್ತೆಮ್ಮ ಹ್ಞೂ ಆಯ್ತಣ್ಣ ಮಾಡಿಸ್ತಾನಂತ ಅಂತ ಹೇಳಿ ಮದ್ವೆ ಮಾಡಿಸ್ಬಿಟ್ರು. ನಾನು ಎರಡನೇ ಹೆಂಡತಿ ಬರುವಂಗೆ ನಾನಿದ್ದಾಗ ಸೌತಿ ತಂದುಬಿಟ್ರು ನಮ್ಮ ಅತ್ತಿ.
ನನ್ನ ಗಂಡ ಹಿಂಗೆ ಮಾಡ್ತಾನಂತ ನಾನು ಯಾವತ್ತೂ ಅನ್ಕೊಂಡೇ ಇರಲಿಲ್ಲ ಯವ್ವ. ನಾನು ನಮ್ಮ ಹಳೆ ಅಂದ್ರೆ ಎಷ್ಟು ಒಳ್ಳೆಯವರು, ನನ್ನ ಮಗ ಇದ್ದಂಗೆ ನನ್ನ ಮಗ ಇದ್ದಂಗೆ ಅಂತ ಕೆಲಸ ನಂಬಿಟ್ಟಿದ್ನಿ ಅವ್ರನ್ನ. ಅವ್ರು ಹಿಂಗೆ ಮಾಡ್ತಾರಂತ ಅನ್ಕೊಂಡಿರ್ಲಿಲ್ಲ. ಅಲ್ಲ, ಮದುವೆ ಮಾಡ್ಬೇಕಾರೆ ನನ್ನ ಒಂದು ಮಾತು ಕೇಳ್ಬೇಕಂತ ಗೊತ್ತಾಗಂಗಿಲ್ಲ ಅವ್ರಿಗೆ? ಹಾಂ, ಅವ್ರಿಗೆ ಏನು ಅನ್ಕೊಂಡ್ಬಿಟ್ಟಾರ ಅವ್ರ? ನಿಮ್ಮ ಅತ್ತೆ ಬರ್ಲಿ ತಡಿ, ಚಂದ ಕೇಳ್ತಾನಕೇನ. ಹಾಂ, ಗೊತ್ತಾಗಂಗಿಲ್ಲ ಅವ್ರಿಗೆ? ಆಂಟಿ, ತಗೋರಿ ನೀರು ಚಾ ಎರಡು ತೊಗೊಂಬಂದನು, ಕುಡೀರಿ ಆಂಟಿ. ನನಗೇನು ಬೇಡವಾ, ತೊಗೊಂಡು ಹೋಗ್ಬಿಡಿ ಇಲ್ಲಿಂದ. ನನಗೆ ನಿನ್ನ ಮುಖ ನೋಡಕ್ಕೂ ಆಗವಲ್ತು, ತೊಗೊಂಡು ಹೋಗಿ ಇಲ್ಲಿಂದ. ಅಯ್ಯೋ, ಯಾಕ್ರಿ ಆಂಟಿ, ಏನಾಯ್ತು? ಆಗಲೇ ನೋಡಿದ್ರೆ ಎಂಥ ಚಂದ ಮಾತಾಡಿದ್ರಿ, ನೀನು ನನ್ನ ಮಗಳಿದ್ದಂಗೆ ಅಂತೆಲ್ಲ ಹೇಳಿದ್ರಿ. ಈಗ ನೋಡಿದ್ರ ನನ್ನ ಮುಖ ನೋಡಕ್ ಆಗೋತಂತ ಹೇಳತ್ತೀರಿ. ಅಕ್ಕ ನೋಡಿದ್ರೆ ಅಳಾಕತ್ತಾಳು. ಯಾಕ್ರಿ ಆಂಟಿ, ಏನಾಯ್ತು? ನನ್ನ ಮ್ಯಾಗ ಯಾಕೆ ಸಿಟ್ಟು ಮಾಡ್ಕೊಂಡಿರಿ ನೀವು? ಯಾಕಂತ ಕೇಳ್ತಿದ್ದಿ? ಗೊತ್ತಾಗಿಲ್ಲ ನಿನಗೆ? ಹಾಂ, ಒಬ್ಬ ಏನ್ ತಿರ್ಬೇಕಾರ ಇನ್ನೊಂದು ಮದುವೆ ಆಗಕ್ಕೆ ನಿನಗೆ ನಾಚ್ ಬರಂಗಿಲ್ಲ ನಿನ್ನ ಜನ್ಮಕ್ಕೆ? ಬೆಂಕಿ ಹಾಕ. ಅದೆಂತ ನಿಮ್ಮಪ್ಪ ನಿಮ್ಮ ಅವ್ವ ನಿನಗೆ ಬುದ್ಧಿ ಕಲ್ಸ್ಯಾರ ನಿನಗೆ? ಚಾಂಡಾಲಿ ತಂದ ನನ್ನ ಮಗ ನಿನ್ನ ಮಗಳ ಜೀವನನ ಎಲ್ಲ ಹಾಳು ಮಾಡಿಬಿಟ್ಟಿಯಲ್ಲ. ಹಾಂ, ಆಕೆ ಜೀವನ ಹಾಳು ಮಾಡೋದಲ್ಲ, ಈಗ ನನಗೆ ಕುಡಿಯಾಕ ನೀರು ತಂದು ಕೊಡ್ದು, ಚಾ ತಂದು ಕೊಡ್ದು, ಚಾಕ್ರಿ ಮಾಡತ್ತಿಲ್ಲ ಚಾಕ್ರಿ. ನಾನು ಒಪ್ಕೊಲ್ಲಿನ ಅಂತೇಳಿ. ಅಲ್ಲಿ ಯಾವಕಿರ ಮುಂದಿಟ್ಕೊಂಡು ನೀನು ನನ್ನ ಮುಂದೆ ನಡೆಯಂಗಿಲ್ಲ ಇದೆಲ್ಲ. ಆಂಟಿ, ಅದು ಹೆಂಗಾಯ್ತು ಏನಾಯ್ತು ಅಂತ ಗೊತ್ತಿಲ್ಲನ. ನೀವು ಈ ರೀತಿ ಎಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ನೀವು ನನ್ನ ತಾಯಿ ಅಂತ ತಿಳ್ಕೊಂಡು ನಾನು ಬಂದು ನಿಮ್ಗೆ ನೀರು ಚಾ ಕೊಡಕತ್ತನ. ಆದ್ರೆ ನೀವು ನೋಡಿದ್ರೆ ನನಗೆ ಹಿಂಗೆಲ್ಲ ಅಂದ್ರೆ ಭಾಳ ಬೇಜಾರಾಗ್ತದ್ರಿ ಆಂಟಿ. ನೀನು ಬೇಜಾರು ತಗೊಂಡು ನಾನೇನು ಮಾಡಲಿ? ನನ್ನ ಮಗಳ ಕಣ್ಣೀರು ಹಾಕತ್ತಾ ಇಲ್ಲಿ. ಹಾಂ, ಹೆಂಗೆ ಆಗ್ಯಾಳ ನೋಡು, ಒಣಗಿದು ಒಣ ಶುಂಠಿಯಾಗ ಆಗ್ಯಾಳ. ಹಾಂ, ಆಕೆ ಜೀವನ ಹಾಳು ಮಾಡಿ ನೀ ಆರಾಮ್ ಮೆರಿಯಾಕತ್ ಬಿಟ್ಟಿದ್ಯೇನು? ಹ್ಞೂ, ನಿಮ್ಮಪ್ಪ ನಿಮ್ಮವ್ವ ನಿನಗೆ ಚಲೋ ಬುದ್ಧಿ ಕಲ್ಸ್ಯಾರ ಬಿಡು. ಅಯ್ಯಯ್ಯ, ಎಂಥ ಮನೆ ಹಾಳದಿಯ ನೀನು? ಹಾಂ, ಒಬ್ಬ ಕೇನ್ ತಿರ್ಬೇಕಾರ ಅಂದ್ರೆ ನಿನಗೆ ಗೊತ್ತಾಗಂಗಿಲ್ಲೇನು ಇನ್ನೊಂದು ಮದುವೆ ಆಗಬೇಕು ಆಗಬಾರ್ದು ಅಂತೇಳಿ? ಅದೇನು ಇದೇನು ಬುದ್ಧಿ ಕಲ್ಸ್ಯಾರ? ಎಟ್ ಮಂದಿನ ಇಟ್ಕೊಂಡು ಇನ್ನ ಹಿಂಗೆ ಮಾಡ್ಕೊತ ಹೋಗಿ ಎಲ್ಲರ ಜೀವನ ಹಾಳ. ಅಯ್ಯೋ ಆಂಟಿ, ನೀವು ಹಿಂಗೆಲ್ಲ ಅನ್ಬೇಡ್ರಿ ಆಂಟಿ. ನಾನು ಅಷ್ಟೇನು ನಾನಾಗೆ ಏನು ಮದುವೆ ಆಗ್ಬೇಕಂತ ಆಗಿಲ್ಲ ಆಂಟಿ, ಅದು ಆ ರೀತಿ ಆಗ್ಬಿಡ್ತು. ನಾನೇನು ಮಾಡಲ್ರಿ ಆಂಟಿ? ನೀವು ನೋಡಿದ್ರೆ ನನ್ನ ಹಿಂಗೆ ಬೈಯತ್ತೀರಿ, ನಂದು ತಪ್ಪೈತಂತೇಳಿ. ನಂದೇನು ತಪ್ಪಿಲ್ಲ ಆಂಟಿ, ಎಲ್ಲ ತಪ್ಪಿರೋದು ನಿಮ್ಮ ಅಳಿಯಂದ್ರದನ್ನ, ಅವ್ರನ್ನ ಕೇಳ್ರಿ. ಗಂಡು ಮಕ್ಕಳು ಏನು ಕೇಳಾಕತ್ತಿ? ನೀನು ಹೆಣ್ಣು ಮಗಳಾಗಿ ನಿನ್ನ ಬುದ್ಧಿ ಎಲ್ಲಿಟ್ಟಿದ್ದಿ? ಹಾಂ, ಏನು ಹೇಳ್ತೀನಿ ಹೋಯ್ತೆ ನಿನ್ನ ಬುದ್ಧಿ ಗೊತ್ತಾಕತ್ತಿಲ್ಲ ಒಂದು ಇಟ್ರ? ಹಾಂ, ಗೊತ್ತಾಗಂಗಿಲ್ಲ ನಿನಗೆ? ಚೀ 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 ಚೀ, ನಿನ್ನಂತಕಿ ಮುಖ ನಾನು ನೋಡೋಕ್ಕಾಗತ್ತಯ್ಯವ ನನಗೆ. ನಡಿ ಇಲ್ಲಿಂದ ಮೊದಲ. ನನ್ನ ಮಗಳ ಜೀವನ ಹಾಳು ಮಾಡಿದೆ ಅಂದ್ರೆ ನಿನ್ನ ಆ ದೇವ್ರ ನೋಡ್ಕೊತಾನ ನಿನ್ನ. ಚಾಂಡಾಳಿ ತೊಗೊಂಬಂದ ಕಾಸು ಇನ್ನೊಬ್ಬರ ಜೀವನ ಹಾಳು ಮಾಡ್ಯಾಳ, ಯಾವಕ್ಕಿದ್ರ ಮಾಡೋಳ ಯಾಕಂತ ನನ್ನ ಮಗಳದ ಬೇಕಾಗಿತ್ತೆ ನೀನು ಹಾಳು ಮಾಡಾಕ? ಹಾಂ ಆಂಟಿ, ಪ್ಲೀಸ್ ಆಂಟಿ, ಹಿಂಗೆಲ್ಲ ಬೈಬೇಡ್ರಿ. ನಂದೇನು ತಪ್ಪಿಲ್ಲ ಆಂಟಿ, ತಿಳ್ಕೊಂಡು ಮಾತಾಡ್ರಿ ಆಂಟಿ, ತಿಳ್ಕೊಳ್ದೆ ಮಾತಾಡಕ್ಕೆ ಹೋಗ್ಬೇಡಿ. ಬೇಕಿದ್ರೆ ನಿಮ್ಮ ಮಗಳು ಇಲ್ಲೇ ಇದ್ದಾಳಲ್ಲ, ಅವಳನ್ನ ಕೇಳಿ. ಅಕ್ಕ ನೀನಾದರೂ ಹೇಳು ಅಕ್ಕ, ರಾಜಿ ಅಕ್ಕ, ಯಾಕೆ ಈ ರೀತಿ ನೀನು ಅಳ್ಕೊಂತ ಕುಂತ್ಬಿಟ್ಟಿದ್ದಿ? ನಾನೇನಾದರೂ ಮಾಡಿದ್ನ? ನಾನೇನಾದರೂ ಬೇಕಂತ ನಿನ್ನ ಗಂಡನ ಮದುವೆ ಆದ್ನ? ನೀನು ಹೇಳು. ಹೌದು ಬೇಯವ್ವ, ಈಗ ಬೇಕಂತ ಆಗಿಲ್ಲ ಈಕಿ. ಹ್ಞೂ, ನನ್ನ ಗಂಡ ಈಕಿ ಮ್ಯಾಲ ಬಿದ್ದು ಹೋಗ್ಯಾನ. ಅವ ಬಿದ್ದು ಹೋಗ್ಬೇಕಾರೆ ಈಕಿ ಗೊತ್ತಾಗಂಗಿಲ್ಲೇನ? ಈಕಿ ಬುದ್ಧಿನ ಹೇಳ್ತೀನಕ್ ಹೋಗಿತ್ತೇನ? ಹಾಂ ಹಾಂ, ಓಡ್ ಹೋಗ್ಯಾಳ ಅವನ ಜೊತೆ ಮಕ್ಕಳ ಕೂಡಿ. ಅಯ್ಯೋ ಅಯ್ಯೋ ಅಕ್ಕ, ನೀನು ಇದೇ ರೀತಿ ಮಾತಾಡತ್ತೀಯಲ್ಲ ಅಕ್ಕ. ಇರೋದೆಲ್ಲ ನಿನಗೆ ನಾನು ಹೇಳೇ ಬಿಟ್ಟನಲ್ಲ, ಆದರೂ ನೀನು ಈ ರೀತಿ ನನ್ನ ಕೆಟ್ಟದಾಗೆ ಮಾತಾಡತ್ತಿದ್ಯಲ್ಲ, ಅದು ನಿಮ್ಮ ಅಮ್ಮನ ಮುಂದೆ.
ನಂದೇನು ತಪ್ಪಿಲ್ಲ ಅಂದ್ರು ನೀವು ನಂಬಾತಿಲ್ಲ ಅಲ್ಲ? ಪರವಾಗಿಲ್ಲ ಆಂಟಿ, ಅಂದ್ರೆ ಅನಿವಾರ್ಯಕ್ಕಂತ ನೀವು ನನ್ನ ಮಗಳು ಅಂದಿರಿ ಅಲ್ಲ, ಆ ಕಾರಣಕ್ಕಾದ್ರೂ ನೀವು ಇದನ್ನ ತಗೋರಿ, ನೀರು ಕುಡೀರಿ, ಚಹಾ ತಗೊಂಬಂದನು ಕುಡೀರಿ ಆಂಟಿ. ಯಾವಳಿಗೆ ಬೇಕು ನೀನು ಚಾ ನೀರು? ಅಲ್ಲೇ ತಗೊಂಡು ಹೋಗಿ ತಿಪ್ಪಿಗೆ ಹೋಗಿ. ಮೊದಲು ಇಲ್ಲಿಂದ ನಡಿ, ಇಲ್ಲ ನೋಡು ಒಂದೆರಡು ಕಪಾಳಕ್ಕೆ ಬೀಳ್ತಾವ ನಿನಗೆ. ಆಂಟಿ, ನನ್ನ ಮಾತು ಕೇಳಿ ಆಂಟಿ, ನಾನು ಬೇಕು ಅಂತ ನಿಮ್ಮ ಮಗಳ ಜೀವನ ಹಾಳು ಮಾಡಿಲ್ಲ ಆಂಟಿ. ಅದು ಅಚಾನಕ್ ಆಗಿರೋದು. ನನ್ನನ್ನು ನಿಮ್ಮ ಮಗಳು ಅಂತ ಸ್ವೀಕರಿಸಿದ್ದೀರಾ ಅಂತ ಅಂದ್ಕೊಂಡೆ. ಪ್ರೀತಿಯಿಂದ ಹೋಗಿ ನಿಮ್ಗೆ ಚಹಾ ನೀರು ತೊಗೊಂಡು ಬನ್ನಿ. ಆದ್ರೆ ನೀವು ನೋಡಿದ್ರೆ ನಿಮ್ಮ ಮಗಳ ಮಾತು ಕೇಳಿ ನನ್ನನ್ನು ತಪ್ಪಾಗಿ ತಿಳ್ಕೊಳತ್ತೀರಿ ಆಂಟಿ, ತಪ್ಪಾಗಿ ತಿಳ್ಕೊಳತ್ತೀರಿ. ಹಾ, ಹಂಗಾರೆ ನಿನ್ನ ಮಾತು ನಂಬೇಕೇನ? ನನ್ನ ಮಗಳ ಮಾತು ನಂಬದ ನಿನ್ನ ಮಾತು ನಂಬೇಕೇನ? ನೀ ಯಾವ ಹುಟ್ಟಿದ್ಯೋ ಯಾವಕ್ಕೆ ಹುಟ್ಟಿದ್ಯೋ ನನಗೆ ಗೊತ್ತು? ಹಾ, ನನ್ನ ಮಗಳು ನನ್ನ ಹುಟ್ಟಿದಾಳ, ಆಕಿನ ಬಿಟ್ಟ ಇಕ್ಕಿ ಮಾತು ಕೇಳ್ಬೇಕಂತ ನಾನು. ಮೊದಲ ಇಲ್ಲಿಂದ ನಡೆದು ಬಿಡು, ನನಗೆ ಸುಮ್ಮ ಸಿಡ್ತಾರ ಸಾಕೋಬೇಡ ಏನ. ಮೊದಲ BP ಐತಿ ನಮಗ, ನಿನ್ನ ಮಕ ನೋಡ್ರೆ ಇನ್ನೂ ಹೆಚ್ಚಾಕತ್ತದ. ಇಲ್ಲಿಂದ ನಡಿ, ನಿಮ್ಮ ಅತ್ತಿ ಬರ್ಲಿ, ಚಂದಾಗ ಕೇಳ್ತಾನ ಆಕಿನ. ಬರ್ಲಿ ಅವ ಸೋಮು. ನಾನು ಎಂಥ ಒಳ್ಳೆ, ನನಗೆ ಮಗ ಇಲ್ಲ, ನನ್ನ ಗಂಡ ಮಗ ಅಂತ ಅನ್ಕೊಂಡಿದ್ನ. ನನ್ನ ಮಗಳನ್ನ ರಾಣಿ ಥರ ನೋಡ್ಕೊತಿದ್ದ. ನೀ ಎಲ್ಲಿಂದ ಆಟ ಬಂದೆ ನಿನ್ನ ನಿನ್ನ ಹೆಣ್ಣ? ಹಾ, ಇದೇ ಆಗ್ಬಿಟ್ಟಿಲ್ಲ ನನ್ನ ಮಗಳಿಗೆ. ಶನಿ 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 ಬಂದಾಗ ಮಂದಿ ಆಕಿ ಬಾಳೆದಾಗ. ಈ ನಿನ್ನ ಮೊದಲ ಇಲ್ಲಿಂದ ನಡೆದು ಬಿಡ್ ನೀನು, ಡೈವರ್ಸ್ ಕೊಟ್ಟ. ಇಲ್ಲ ನೋಡು ಮತ್ತೆ ಬೇರೆ ಆಗ್ತೈತಿ, ನಿನ್ನ ಜೀವನ ಹಾಳಾಗಿ ಹೋಕತಿ. ನಿನ್ನ ನಿಸಂತಾಗಿ ನೀರು ಕುಡ್ದು ಹೋಗ ನೀನು. ನಿನಗೆ ನಿಮ್ಮ ಮನೆ ಎಲ್ಲ ಹಾಳಾಗಿ ಹೋಗ್ಲಿ, ನಿನ್ನ ಜೀವನ ಎಲ್ಲ ಸರ್ವನಾಶ ಆಗ್ಲಿ ಅಂತೇಳಿ ನಿನ್ನ ಮ್ಯಾಲ ಶಾಪ ಹಾಕ್ತಾನ. ಶಾಪ, ನನ್ನ ಶಾಪ ನಿನಗೆ ತಟ್ಟೆ ತರ್ತತ್ಲಿ ಹೆಣ್ಣ. ನನ್ನ ಮಗಳಿಗೆ ಇಟ್ಟು ಕಣ್ಣೀರು ಹಾಕ್ತತಿ ಅಂದ್ರೆ ತಾಯಿ ಕಣ್ಣೀರ ನಿನಗೆ ಶಾಪ ನಿನಗೆ ತಟ್ಟದ ಬಿಡಂಗೇ ಇಲ್ಲ ನಿನಗೆ. ಅಯ್ಯೋ ಆಂಟಿ, ಈ ರೀತಿ ಎಲ್ಲ ಶಾಪ ಹಾಕಕ್ಕೆ ಹೋಗ್ಬೇಡ್ರಿ ಆಂಟಿ. ನಂದೇನು ತಪ್ಪಿಲ್ಲ ಆಂಟಿ, ಇದ್ರಾಗ ಎಲ್ಲ ಮಾಡಿದ್ದು ಮಾಮನೇನೆ. ಅವ್ರು ಚೆನ್ನಾಗಿದ್ದಿದ್ರೆ ಹಿಂಗೆಲ್ಲ ಯಾಕೆ ಆಗ್ತಿತ್ತು? ಅವ್ರು ಸುಮ್ಮನೆ ಇದ್ದಿದ್ರೆ ನಾನ್ಯಾಕೆ ಅವ್ರನ್ನ ಮದುವೆ ಆಗೋದಾಗ್ತಿತ್ತು ಆಂಟಿ? ಇವಾಗೇನೋ ಆಗೋದೆಲ್ಲ ಆಗಿ ಹೋಗೈತಿ. ಈ ರೀತಿ ಎಲ್ಲ ಶಾಪ ಹಾಕಿ ಯಾಕೆ ನಮ್ಮ ಜೀವನನ ಈ ರೀತಿ ಸರ್ವನಾಶ ಆಗಲಿ ಅಂತಂತೀರಿ? ಅವ್ರದ್ದು ಸರ್ವನಾಶ ಆದ್ರೆ, ನಂದು ಸರ್ವನಾಶ ಆದ್ರೆ ನಿಮ್ಮ ಮಗಳದನ್ನ ಆಗ್ತೈತೆ ಆಂಟಿ, ಅದನ್ನ ಅರ್ಥ ಮಾಡ್ಕೊರಿ. ಯವ್ವ, ಆಕೆ ಭಾಳ ದಾಳ್ವೆ ಮಾತಿನ ಮಲ್ಲವಾಕಿ. ಆಕೆ ಜೊತೆ ಮಾತಿಗೆ ನಿಂತ್ರ ನಮಗೆ ಮಾತಾ ಮರ್ಚಿ ಬಿಡ್ತಾಳ ಆಕೆ, ಅಷ್ಟು ಇದ್ದದಾಳ ಆಕೆ. ನಿನಗೆ ಗೊತ್ತಿಲ್ಲ ಇನ್ನ ಆಕೆ ಬಗ್ಗೆ. ಹೋಗು, ಹಾಳಾಗಿ ಹೋಗ್ಬಾಳ್ ಬಿಡ್ಬೇ ಯವ್ವ. ಮದುವೆ ಆಗೈತಿ, ಎಲ್ಲ ಆಗೈತಿ, ಇನ್ನೇನು ಮಾಡೋದು? ನನ್ನ ಜೀವನನ ಹಾಳಾಗಿ ಹೋಗ್ಬಿಟ್ಟೈತಿ, <laughs> ಇನ್ನೇನು ಮಾಡೋಕ್ಕಾಕತ್ ಬಿಡ್ಬೆ. ಮರಸ್ತಾಳ ಮರಸ್ತಾಳ, ಹಿಂಗೆ ಮರಿಶ್ ಮರಿಶ್ ನಿನ್ನ ಗಂಡನ ಬುಟ್ಟಿಗೆ ಹಾಕೊಂಡ ಮದ್ವೆ ಮಾಡ್ಕೊಂಡು ಬಂದಾಳ. ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ತು? ಹಾ ಹಾ, ನಿನಗೆ ಗೊತ್ತಾಕತ್ತೆ ಇಲ್ಲ ನಿನ್ನ ಗಂಡನ ಹೆಂಗೆ ಬಿಟ್ಟು ಹೋಗಾಕ? ಅವ್ರ ಜೊತೆ ಇರ್ಬೇಕಂತ ಗೊತ್ತಾಗಂಗಿಲ್ಲ ನಿನಗೆ? ಇಲ್ಬೇ ಯವ್ವ, ನಾನು ಸಂತಿ ತೊಗೊಂಬರಕ್ಕೆ ಹೋಗಿದ್ನಿ. ಸಂತಿ ತೊಗೊಂಬರೋರಾಗಾದ್ರೆ ಇಷ್ಟೆಲ್ಲ ಆಗ್ಬಿಟ್ಟತ್ವೆ. ನನ್ನ ಜೀವನ ಎಲ್ಲ ಹಾಳು ಮಾಡಿಬಿಟ್ಲಿಕ್ಕೆ, ನನ್ನ ಜೀವನ ಎಲ್ಲ ಹಾಳು ಮಾಡಿಬಿಟ್ಲು. ಮತ್ತು ನನ್ನ ಕೇಳ್ತಾಳ್ವೆ, ಎಲ್ಲಾರ ಹೋದ್ರೆ ಎಲ್ಲಿ ಹೋಗಿದ್ ನೀನು, ಯಾರ ಜೊತೆ ಹೋಗಿದ್ದಿ, ನಿಂದೆಲ್ಲ ನಾನು ತಿಳ್ಕೋತನು, ಅದನ್ನ ಹೊರಗೆ ಹಾಕಿ ಹಾಕ್ತಾನಂತೆ ನನಗೆ ಹೇಳ್ತಾಳ್ವೆ ಮತ್ತಿಕ್ಕಿ. ಅಕ್ಕ, ಎಷ್ಟು ಸುಳ್ಳ ಮಾತಾಡ್ತೀಯ ನೀನು? ನಾನು ಯಾವಾಗ ಹಂಗನ್ನಿ? ಹಾಂ, ನೀನಲ್ಲ ಸುಮ್ ಸುಮ್ಮನೆ ಜಗಳ ಮಾಡಿದ್ದು, ನನ್ನ ಕಿವಿ ಹಿಂಡಿದ್ದು. ಹಾಂ, ಮತ್ತೀಗ ಅಂಟಿ ಮುಂದೆಲ್ಲ ಸುಳ್ಳು ಸುಳ್ಳು ಹೇಳ್ತೀಯಲ್ಲ, ಈ ರೀತಿ ಎಲ್ಲ ಸುಳ್ಳು ಹೇಳಕ್ ಹೋಗ್ಬೇಡ ಅಕ್ಕ. ನೀನು ಒಂದು ಹೆಣ್ಣದಿ, ನಾನು ಒಂದು ಹೆಣ್ಣದನ. ನಿನಗೆ ಎಷ್ಟಿದ್ರ, ಎಷ್ಟು ಧೈರ್ಯ ಇದ್ರೆ ನನ್ನ ಮಗಳಿಗೆ ನನ್ನ ಮುಂದೆ ಸಿಟ್ಸಿಟ್ಟಾಗಿ ಮಾತಾಡ್ತೀನಿ ನೀನು? ಹಾಂ, ಮತ್ತೆ ನಾಟಕ ಮಾಡ್ತೇನ, ಕಣ್ಣೀರು ಹಾಕೋ ಹಂಗ ಡ್ರಾಮಾ ಮಾಡ್ತೇನ? ಭಾರಿ ಕಲ್ತಿ ಬಿಡು. ನಿಮ್ಮವ್ವ ನಿಮ್ಮಪ್ಪಗ ಇದನ್ನ ಕಲ್ಸ್ಯಾರೇನೋ.
ನೋಡ್ರಿ ಆಂಟಿ, ಒಳ್ಳೊಳ್ಳೆ ಒಳ್ಳೊಳ್ಳೆ ನೀವು ನಮ್ಮಪ್ಪ ನಮ್ಮವ್ವನ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಮಾತಾಡೋದು ಯಾವ್ದ ಇದಿಲ್ಲ, ನಿಮ್ಗೆ ಅಧಿಕಾರ ಇಲ್ಲ. ಇವಾಗ ಹೇಳಕತ್ತೇನೆ ನಾನು. ಏನಾರ ಮಾಡ್ಕೊಂಡು ಹಳ ಹೋಗ್ರದಿಗೆ ಸಹ ಬಿಟ್ಬಿಟ್ಟಿಲ್ಲ ನಮ್ಮನೇನ. ಮತ್ತು ನೀ ಯಾಕೆ ನನ್ನ ಮಗಳ ಜೀವನದಾಗ ಬಂದಿ? ಮತ್ತು ಹಾಂ ಬರದ ಸುಮ್ಮನೆ ಇರಬೇಕಿಲ್ಲ. ಯಾವನಾರ ಮದುವೆ ಆಗಿ ಬರಂಗಿಲ್ಲ ನಿನಗೆ? ಬೇರೆ ಸಿಕ್ಕೇ ಇಲ್ಲ. ಮದುವೆಯಾಗಿ ಗಂಡ ಬೇಕಾಗಿತ್ತ ನನಗೆ. ಈ ಒಬ್ಬ ಸಾಕಾಗಲ್ಲ, ಇನ್ನೊಬ್ಬ ಬೇಕು ಹೇಳ್ಬೇಕಿದ್ರೆ ಕರ್ಕೊಂಬಂದು ಬಿಡ್ತಾನಂತ ಇನ್ನೊಬ್ಬನ.
ಅಯ್ಯೋ ಶಿವ ಶಿವ, ಏನಂಟಿ ನೀವು ಈ ರೀತಿ ಎಲ್ಲ ಮಾತಾಡ್ತೀರಾ? ನನಗೆ ಕೇಳೋಕ್ಕಾಗ್ತಾ ಇಲ್ಲ ಆಂಟಿ ನಿಮ್ಮ ಮಾತುಗಳನ್ನ.